ರಾಜಸ್ಥಾನ ಸರ್ಕಾರದಲ್ಲಿ ದೊಡ್ಡ ಬದಲಾವಣೆ ನಡೆಯಲಿದೆಯಾ? ಅಲ್ಲಿಗೆ ಹೊಸ ಮುಖ್ಯಮಂತ್ರಿ ಬರಲಿದ್ದಾರಾ? ಅದರ ಜೊತೆ ಜೊತೆಗೆ ಮಧ್ಯಪ್ರದೇಶದಲ್ಲೂ ನಾಯಕತ್ವ ಬದಲಾವಣೆಯ ಸಾಧ್ಯತೆ ಇದೆಯಾ? ರಾಜಸ್ಥಾನದಲ್ಲಿ ಬಿಜೆಪಿಯ ಭಜನ್ ಲಾಲ್ ಶರ್ಮಾ ಅಧಿಕಾರಾವಧಿಯ ಒಂದು ವರ್ಷವನ್ನೂ ಪೂರ್ತಿಗೊಳಿಸದೆ ತಮ್ಮ ಮುಖ್ಯಮಂತ್ರಿ ಸ್ಥಾನವನ್ನ ಕಳೆದುಕೊಳ್ಳಲಿದ್ದಾರಾ? ರಾಜಸ್ಥಾನ ಸಿಎಂ ಸ್ಥಾನಕ್ಕೆ ಮತ್ತೆ ರಾಜ್ಯ ಬಿಜೆಪಿಯ ಅತ್ಯಂತ ಪ್ರಭಾವಿ ನಾಯಕಿ ವಸುಂಧರಾ ರಾಜೇ ಬರಲಿದ್ದಾರಾ? ಮೊದಲು ರಾಜೆಗೆ ಸಿಎಂ ಸ್ಥಾನ ತಪ್ಪಿಸಿದ್ದ ಮೋದಿ ಅಮಿತ್ ಶಾ ಜೋಡಿನೇ ಈಗ ಸ್ವತಃ ಮುಂದೆ ನಿಂತು ಈ ಬದಲಾವಣೆಯನ್ನ ತರಲಿದ್ದಾರಾ? ಆ ಕಡೆ ಮಧ್ಯಪ್ರದೇಶದಲ್ಲೂ ಮತ್ತೆ ಶಿವರಾಜ್ ಸಿಂಗ್ ಚೌಹಾಣ್ ಅವರ ಕಾರುಬಾರು ಶುರುವಾಗಲಿದೆಯಾ? ಏನಿದು ದಿಢೀರ್ ಬೆಳವಣಿಗೆ? ಇದಕ್ಕೂ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೂ ಏನಿದೆ ಲಿಂಕ್? ಆರ್ಎಸ್ಎಸ್ನ ಹೊಸ ಪ್ರಭಾವಕ್ಕೂ ಅದರ ಖಡಕ್ ನಿಲುವಿಗೂ ಈ ಬೆಳವಣಿಗೆಗೂ ನಂಟಿದ್ಯಾ? ಎಲ್ಲವನ್ನ ವಿವರವಾಗಿ ಹೇಳ್ತೀವಿ. ಲೋಕಸಭೆ ಚುನಾವಣೆಯಲ್ಲಿ ಹಿನ್ನಡೆ ಬಳಿಕ ಬಿಜೆಪಿ ಪಕ್ಷದ ವ್ಯವಹಾರಗಳ ಮೇಲೆ ಆರ್ಎಸ್ಎಸ್ ನಿಯಂತ್ರಣ ಸಾಧಿಸೋಕೆ ಹೊರಟಿರೋದು ಹಳೆ ಸುದ್ದಿ. ಅದರ ಭಾಗವಾಗಿಯೇ ಪಕ್ಷದ ನೂತನ ಅಧ್ಯಕ್ಷರ ಆಯ್ಕೆಯನ್ನ ತನಗೇ ಬಿಟ್ಟು ಬಿಡಬೇಕು ಅಂತ ಆರ್ಎಸ್ಎಸ್ ಸ್ಪಷ್ಟವಾಗಿ ಮೋದಿ ಅಮಿತ್ ಶಾ ಜೋಡಿಗೆ ಹೇಳಿದೆ ಅಂತ ವರದಿಯಾಗಿತ್ತು. ಬಿಜೆಪಿಯ ನೂತನ ರಾಷ್ಟ್ರೀಯ ಅಧ್ಯಕ್ಷರ ಹುದ್ದೆಗೆ ಆರ್ಎಸ್ಎಸ್ ಆಯ್ಕೆ ಮಾಜಿ ಪ್ರಧಾನ ಕಾರ್ಯದರ್ಶಿ ಹಾಗೂ ಮೋದಿ ವಿರೋಧಿ ಅಂತಾನೆ ಪರಿಗಣಿಸಲ್ಪಟ್ಟ ಸಂಜಯ್ ಜೋಶಿ ಆಗಿದ್ರು ಅಂತಾನೂ ವರದಿಗಳು ಹೇಳಿದ್ವು. ಆದರೆ ಸಂಜಯ್ ಜೋಶಿ ಬದಲು ಬೇರೆ ಯಾರಾದ್ರೂ ಆಗಬಹುದು ಅಂತ ಮೋದಿ ಶಾ ಹೇಳಿದ್ದಕ್ಕೆ ಆರ್ಎಸ್ಎಸ್ ಮತ್ತೆ ಮುಂದೆ ಮಾಡಿರುವ ಹೆಸರುಗಳನ್ನ ನೋಡಿ ಮೋದಿ ಮತ್ತು ಅಮಿತ್ ಶಾಗೆ ಮತ್ತೆ ತಲೆನೋವು ಶುರುವಾಗಿದೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾಗಿ ಮೋದಿ ಅಮಿತ್ ಶಾ ಜೋಡಿ ಹೇಳಿದ್ದಕ್ಕೆ ತಲೆ ಆಡಿಸೋರು ಇರಬಾರ್ದು, ನೇರವಾಗಿ ನಿಷ್ಠುರವಾಗಿ ನಿರ್ಧಾರ ತೆಗೆದುಕೊಳ್ಳೋರಾಗಬೇಕು, ಸಂಘಟನೆಗೆ ಕಾರ್ಯಕರ್ತರಿಗೆ ಬೆಲೆ ಕೊಡೋರಾಗಿರಬೇಕು ಅನ್ನೋದು ಆರ್ಎಸ್ಎಸ್ ನಿಲುವು. ಅದಕ್ಕಾಗಿ ರಾಜಸ್ಥಾನದ ಮಾಜಿ ಸಿಎಂ ವಸುಂಧರಾ ರಾಜೇ ಅವರನ್ನ ಆರ್ಎಸ್ಎಸ್ ಅತ್ಯುತ್ತಮ ಆಯ್ಕೆ ಅಂತ ಪರಿಗಣಿಸ್ತಿದೆ ಅಂತಾನೂ ವರದಿಯಾಗಿತ್ತು. ಸಂಘದ ವಲಯದಲ್ಲಿ ಹೀಗೊಂದು ಸುದ್ದಿ ಹರಿದಾಡ್ತಾನೆ ವಸುಂಧರಾ ರಾಜೇ ಅವರಿಗೆ ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಅಭಿನಂದನೆಗಳು ವ್ಯಕ್ತವಾಗ್ತಿವೆ. ಇದರಿಂದ ತಕ್ಷಣ ಅಲರ್ಟ್ ಆಗಿದ್ದಾರೆ ಮೋದಿ ಮತ್ತು ಅಮಿತ್ ಶಾ ಜೋಡಿ ಅಂತಿವೆ ದಿಲ್ಲಿಯ ಸುದ್ದಿ ಮೂಲಗಳು. ಈ ಕುರಿತು ಖ್ಯಾತ ಪತ್ರಕರ್ತ ದೈನಿಕ್ ಭಾಸ್ಕರ್ ಹಿಂದಿ ದೈನಿಕದ ರಾಜಕೀಯ ಸಂಪಾದಕ ಕೆಪಿ ಮಲಿಕ್ ಎಕ್ಸ್ನಲ್ಲಿ ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ. ವಸುಂಧರಾ ರಾಜೇ ಅಂದ್ರೆ ಮೋದಿ ಮತ್ತು ಅಮಿತ್ ಶಾ ಇಬ್ಬರಿಗೂ ಆಗ್ಬರಲ್ಲ. ಅವರು ಬಂದು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಂಡ್ರೆ ಪಾರ್ಟಿ ಮೇಲಿನ ತಮ್ಮ ಹಿಡಿತ ಸಂಪೂರ್ಣ ಹೋದಂತೇನೆ ಅಂತ ಈ ಜೋಡಿ ಅಂದುಕೊಂಡಿದೆ. ಕೂಡಲೇ ಸಂಘವನ್ನ ಸಂಪರ್ಕಿಸಿ ಬೇರೆಯೇ ಆಫರ್ ಅನ್ನ ಅದರ ಮುಂದಿಟ್ಟಿದೆ ಮೋದಿ ಮತ್ತು ಅಮಿತ್ ಶಾ ಜೋಡಿ. ಬಿಜೆಪಿ ಅಧ್ಯಕ್ಷ ಸ್ಥಾನಕ್ಕೆ ವಸುಂಧರಾ ರಾಜೇ ಅವರು ಬೇಡ, ಅದರ ಬದಲು ಅವರನ್ನ ರಾಜಸ್ಥಾನ ಮುಖ್ಯಮಂತ್ರಿಯಾಗಿಯೇ ಮಾಡೋಣ ಅಂದುಬಿಟ್ಟಿದ್ದಾರೆ ಮೋದಿ ಶಾ ಜೋಡಿ. ರಾಜಸ್ಥಾನದಲ್ಲಿ ಹೇಗೂ ಮೊದಲ ಬಾರಿಯ ಶಾಸಕ ಭಜನ್ ಲಾಲ್ ಶರ್ಮಾ ಸಿಎಂ ಆಗಿ ವಿಫಲರಾಗಿದ್ದಾರೆ ಅನ್ನೋ ಅಭಿಪ್ರಾಯವಿದೆ. ಜನತೆ ಹಾಗೂ ಪಕ್ಷದ ವಲಯದಲ್ಲೂ ಅವರ ವರ್ಚಸ್ಸು ಕುಂದಿದೆ. ಹಾಗಾಗಿ ಸಿಎಂ ಬದಲಾವಣೆ ಮಾಡಿ ಮತ್ತೆ ವಸುಂಧರಾ ಅವರಿಗೆ ಪಟ್ಟ ಕಟ್ಟಿದ್ರೆ ಪಕ್ಷವೂ ಖುಷ್, ಜನರಲ್ಲೂ ಒಳ್ಳೆಯ ಅಭಿಪ್ರಾಯ ಬರಲಿದೆ. ಜೊತೆಗೆ ದಿಲ್ಲಿಯಲ್ಲಿ ಒಬ್ಬ ಪ್ರತಿಸ್ಪರ್ಧಿ ಕಡಿಮೆ ಆಗ್ತಾರೆ ಅನ್ನೋದು ಮೋದಿ ಶಾ ಜೋಡಿಯ ಲೆಕ್ಕಾಚಾರ ಅಂತ ಮೂಲಗಳನ್ನ ಉಲ್ಲೇಖಿಸಿ ಬರೆದಿದ್ದಾರೆ ಕೆಪಿ ಮಲಿಕ್. ವಸುಂಧರಾ ರಾಜೆಯನ್ನ ಹೀಗೆ ಅಧ್ಯಕ್ಷ ಹುದ್ದೆಯಿಂದ ತಪ್ಪಿಸಿದ್ರೆ ಸಂಜಯ್ ಜೋಶಿಯನ್ನ ಬದಿಗೆ ಸರಿಸೋಕೆ ಮಧ್ಯಪ್ರದೇಶದ ಮಾಜಿ ಸಿಎಂ, ಹಾಲಿ ಮೋದಿ ಸರ್ಕಾರದ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಹೆಸರನ್ನ ಮೋದಿ ಶಾ ಮುಂದೆ ಮಾಡಿದ್ದಾರೆ ಅಂತಾನೂ ಹೇಳಲಾಗ್ತಿದೆ. ಇದೇ ಚೌಹಾಣ್ರಿಗೆ ಕಳೆದ ವರ್ಷ ಭರ್ಜರಿ ಬಹುಮತದಿಂದ ಗೆದ್ದ ಮೇಲೂ ಮಧ್ಯಪ್ರದೇಶ ಸಿಎಂ ಆಗೋಕೆ ಬಿಟ್ಟಿರ್ಲಿಲ್ಲ ಮೋದಿ ಶಾ ಜೋಡಿ. ಆ ಸಿಟ್ಟು ಚೌಹಾಣ್ಗೆ ಈಗಲೂ ಇದೆ. ಅವರನ್ನ ದಿಲ್ಲಿಗೆ ತಂದು ಕೃಷಿ ಸಚಿವ ಸ್ಥಾನ ಕೊಟ್ಟಿದ್ರು, ಅದರಿಂದ ಅವರಿಗೆ ತೃಪ್ತಿ ಇಲ್ಲ ಅನ್ನೋದು ಸ್ಪಷ್ಟ. ಆದ್ರೆ ಆರ್ಎಸ್ಎಸ್ ಚೌಹಾಣ್ರನ್ನ ಪಕ್ಷಾಧ್ಯಕ್ಷ ಹುದ್ದೆಗೆ ಪರಿಗಣಿಸ್ತಿಲ್ಲ. ಬದಲಾಗಿ ಅವರನ್ನ ಮತ್ತೆ ಮಧ್ಯಪ್ರದೇಶ ಸಿಎಂ ಸ್ಥಾನಕ್ಕೆ ಕಳಿಸುವ ಇರಾದೆ ಸಂಘಕ್ಕಿದೆ ಅನ್ನೋ ವರದಿಗಳಿವೆ. ಹಾಗಾದ್ರೆ ಮಧ್ಯಪ್ರದೇಶದಲ್ಲೂ ಚೌಹಾಣ್ರನ್ನ ಬದಿಗೆ ಸರಿಸಿ ಹೊಸ ನಾಯಕತ್ವ ರೂಪಿಸುವ ಮೋದಿ ಅಮಿತ್ ಶಾ ಪ್ಲಾನ್ ಮುಗ್ಗರಿಸಲಿದೆ. ಕೊನೆಗುಳಿಯೋದು ಸಂಜಯ್ ಜೋಶಿ. ಪ್ರಧಾನಿ ಮೋದಿ ಮತ್ತು ಸಂಜಯ್ ಜೋಶಿ ನಡುವೆ ದೊಡ್ಡ ಯುದ್ಧವೇ ನಡೆದಿದ್ದಿದೆ. 2012ರಲ್ಲಿ ಯುಪಿ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಪ್ರಚಾರದ ಸಂಚಾಲಕ ಸಂಜಯ್ ಜೋಶಿ ಅನ್ನೋ ಕಾರಣಕ್ಕೆ ನರೇಂದ್ರ ಮೋದಿ ಅಲ್ಲಿಗೆ ಪ್ರಚಾರಕ್ಕೆ ಹೋಗಿರ್ಲಿಲ್ಲ. ಮತ್ತೆ ಅವರ ವಿರುದ್ಧ ಗಂಭೀರ ಆರೋಪಗಳು ಬಂದು ಜೋಶಿ ಪಕ್ಷದ ಹುದ್ದೆಯನ್ನೇ ಬಿಡಬೇಕಾಯಿತು. ಮೋದಿ ಗೆದ್ದು ಪ್ರಧಾನಿಯಾದ ಬಳಿಕ ಸಂಜಯ್ ಜೋಶಿ ಸಂಪೂರ್ಣವಾಗಿ ಬದಿಗೆ ಸರಿದು ಬಿಟ್ಟಿದ್ರು. ಆರ್ಎಸ್ಎಸ್ನಿಂದ ಬಂದಿದ್ದ ಸಂಜಯ್ ಜೋಶಿ ಸಂಘಟನೆಯಲ್ಲಿ ಭಾರಿ ಮುಂದಿದ್ರು. ಮೋದಿ ಶಾ ಜೋಡಿಗೆ ಆಗೋದಿಲ್ಲ ಅನ್ನೋ ಒಂದೇ ಕಾರಣದಿಂದ ಪಕ್ಷದ ಚಟುವಟಿಕೆಗಳಿಂದ ದೂರ ಸರಿಬೇಕಾಯ್ತು. ಈಗ ಅದೇ ಸಂಜಯ್ ಜೋಶಿ ಮತ್ತೆ ವಾಪಸ್ಸಾಗುವ ಸುದ್ದಿ ಬರ್ತಾ ಇದೆ. ಅದು ನಿಜವಾದ್ರೆ ಮೋದಿ ಶಾ ಪಾಲಿಗೆ ಮಾತ್ರ ಅದು ಬಹಳ ದೊಡ್ಡ ಹಿನ್ನಡೆ. ಅದನ್ನ ತಪ್ಪಿಸೋಕೆ ಮೋದಿ ಶಾ ಜೋಡಿ ಎಲ್ಲ ರೀತಿಯಿಂದಲೂ ಪ್ರಯತ್ನಿಸಲಿದೆ. ಅದಕ್ಕಾಗಿ ಅಚ್ಚರಿಯ ಬೇರೆಯೇ ಹೆಸರು ಮುಂದೆ ಬರುವ ಸಾಧ್ಯತೆಯೂ ಇದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.